ಸ್ನೇಹಿತರೆ ನಮಸ್ಕಾರ. ಈ ಏರಿಯಾದಲ್ಲಿ ಗಣೇಶನ್ನ ಕೂರಿಸೋದ್ರ ಜೊತೆಗೆ ವಿಶೇಷವಾದ ಆಚರಣೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಮಕ್ಕಳಿಗೆ ವೇದಿಕೆ ಕೊಟ್ಟು ಆ ವೇದಿಕೆಯಿಂದ ಆ ಮಕ್ಕಳ ಪ್ರತಿಭೆಯನ್ನ ಗುರುತಿಸುವಂತ ಕೆಲಸ ಮಾಡ್ತಿದ್ದಾರೆ. ಅದು ಯಾವ ರೀತಿ ಮಾಡ್ತಾ ಇದ್ದಾರೆ ಎಂಬುದನ್ನ ಆ ಯುವಕರಿಂದ ಕೇಳೋಣ ಬನ್ನಿ.
ಬಾಲಗಣಪತಿ ಯುವಕರ ಸಂಘ, KRS Agrahara, Kunigal. ನಾವು 21 ವರ್ಷದಿಂದ ಗಣೇಶ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇದು 21ನೇ ವರ್ಷ. ಈ ವರ್ಷಕ್ಕೆ ಪ್ರತಿ ವರ್ಷವೂ ಕೂಡ ಅನ್ನದಾನ ಮಾಡ್ತೀವಿ. ಪ್ರತಿ ವರ್ಷವೂ ನಾವು ಯಾವುದೇ ಫಂಕ್ಷನ್ ಕಾರ್ಯಕ್ರಮ ಮಾಡಿದ್ರು ಕೂಡ ಇದೇ ರೀತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಸಾಗ್ತೈತೆ. ಏಕೆಂದರೆ ನಮ್ಮ ಗಣಪತಿ ಸಂಘ ಇರ್ತಕ್ಕಂಥ ಹುಡುಗರ ಸಪೋರ್ಟು ನಮಗೆ ಆ ರೀತಿ ಇರ್ತೈತೆ.
ಹೌದು, ಯುವಕರು ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಮಾಡ್ಬೋದು ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಸಾವಿರಾರು ಜನಕ್ಕೆ ಅನ್ನದಾನ ಮಾಡೋದ್ರ ಜೊತೆಗೆ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಆ ಪುಟ್ಟ ಮಕ್ಕಳಿಗೆ ವೇದಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ವೇದಿಕೆ ಬಳಸಿಕೊಂಡ ಮಕ್ಕಳು ಯಾರು ಎಂಬುದನ್ನ ಈ ಸುರೇಶ್ ಅವರು ನಿಮ್ಗೆ ಹೇಳ್ತಾರೆ, ಕೇಳಿ.
ಎಲ್ಲ ಅಕ್ಕಪಕ್ಕದ ಮಕ್ಕಳು ನಮ್ಮ ನಮ್ಮ ಮಕ್ಕಳೇ. ಏಕೆಂದರೆ ಬೇರೆ ಕಡೆ ದುಡ್ಡು ಕೊಟ್ಟು ಕಳ್ಸೋಕ್ಕಿಂತ ನಮ್ಮ ಮಕ್ಕಳನ್ನ ಸ್ಟೇಜ್ ಫಿಯರ್ ಮಾಡಿಸಿ ಅವ್ರಿಗೆ ನೃತ್ಯ, ಸಂಗೀತ ಎಲ್ಲನೂ ಮಾಡಿಸಿ ನಾವು ನಮ್ಮ ಮಕ್ಳಿಗೂ ಪ್ರೋತ್ಸಾಹ ಕೊಡೋಂಥ ಈ ಕಾರ್ಯಕ್ರಮವನ್ನು ನಮ್ಮ ಬಾಲಗಣಪತಿ ಯುವಕ ಸಂಘದಿಂದ ಮಾಡಿದ್ದೀವಿ. ಪ್ರಸಾದ ಇದೆ, ದಯಮಾಡಿ ಎಲ್ಲರೂ ಕಾರ್ಯಕ್ರಮ ನೋಡ್ತಾ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ನಮ್ಮಲ್ಲಿ ಕೇಳ್ಕೊತೀನಿ.
ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಬಂದಂತ ಸಾವಿರಾರು ಜನಕ್ಕೆ ಹೋಳಿಗೆ ಊಟ ಹಾಕೋದು ಸುಲಭದ ಮಾತಲ್ಲ. ಹಾಗಾದ್ರೆ ಇಲ್ಲಿ ಊಟ ಸವಿದ ಸಾರ್ವಜನಿಕರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
ಈ ಬಾಲಗಣಪತಿಯವರ ಪೂಜೆ ಅನ್ನ ಸಂತರ್ಪಣೆ ಇಕ್ಕಿದ್ದಾರೆ. ವರ್ಷ ವರ್ಷನೂ ಮಾಡ್ತಾರೆ. ಹೋದ ವರ್ಷದಿಂದ ಹೋದ ವರ್ಷನೂ ಬಂದಿದ್ವಿ. ಚೆನ್ನಾಗಿ ಮಾಡ್ತಾರೆ ಊಟ ಎಲ್ಲ. ನಮ್ಮ ಹೆಸರು ನಾಗರತ್ನ ಅಂತ.
ಹೌದು ನಾಗರತ್ನ ಅವರೇ, ಈ ಅನ್ನದಾನದ ಹಿಂದೆ ಬಹಳ ಜನರ ಶ್ರಮವಿದೆ. ಭಕ್ತಿಯಲ್ಲಿ ಭಗವಂತನ ಕಾಣುವ ಅವರ ಪರಿಶ್ರಮ ಮತ್ತು ಶ್ರದ್ಧೆಗೆ ಎಲ್ಲರೂ ಕೂಡ ಒಂದು ಲೈಕ್ ನೀಡಲೇಬೇಕಾಗಿದೆ. ಇಲ್ಲಿ ಕಾರ್ಯನಿರ್ವಹಿಸುವ ಯುವಕರ ಶ್ರಮದ ಫಲ ಏನು ಎಂಬುದು ಅವರಿಗೆ ಗೊತ್ತು. ಹಾಗಾದ್ರೆ ಅವ್ರು ಏನು ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಸತತ ನಾಲ್ಕನೇ ಬಾರಿ ಇದು ಅನ್ನದಾನನ ಆಯೋಜಿಸಿದ್ದು, ಈ ಬಾರಿ ಕಾಯೋ ಬಿಟ್ಟು ವಿಶೇಷವಾಗಿದ್ದು, ಪ್ರತಿಯೊಂದು ಅನ್ನದಾನ ಪ್ರಸಾದವು ಚೆನ್ನಾಗಿ ಬಂದಿದ್ದು, ಪ್ರತಿಯೊಬ್ಬರು ಚೆನ್ನಾಗಿ ಊಟ ಮಾಡ್ತಾ ಇದ್ದಾರೆ. ರೆಸ್ಪಾನ್ಸ್ ಚೆನ್ನಾಗಿದೆ. ಮಕ್ಕಳು ಮಿಂಚು ಕಿಡ್ಸ್ ಕಡೆಯಿಂದ ಮಕ್ಕಳ ನೃತ್ಯವನ್ನು ಏರ್ಪಡಿಸಿದ್ದು, ಅದು ಸಹ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ನೋಡಿ ಸ್ನೇಹಿತರೆ, ಆ ಮಕ್ಕಳ ಮುದ್ದಾದ ನೃತ್ಯಕ್ಕೆ ಆ ಪೋಷಕರು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ. ಬದುಕನ್ನ ಆ ಕ್ಷಣಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಈ ಕಾರ್ಯಕ್ರಮದಲ್ಲಿ ಹಲವಾರು ಮಿಂಚು ಕಿಡ್ಸ್ನ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಹಾಗಾದ್ರೆ ಆ ಶಾಲೆಯ ಮುಖ್ಯಸ್ಥರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ತಂಡದಿಂದ ನಮ್ಮನ್ನ ಕೇಳ್ಕೊಂಡ್ರು, ನಿಮ್ಮ ಮಕ್ಳಿಗೆ ಪ್ರೋಗ್ರಾಮ್ ಕೊಡ್ತೀರಾ ಅಂತ. ನಾವು ತುಂಬಾ ಖುಷಿಯಾಗಿ ನಮ್ಮ ಎಲ್ಲಾ ಟೀಚರ್ಸ್ ಒಪ್ಕೊಂಡ್ವಿ. ಯಾಕಂದ್ರೆ ನಾವು ಎಷ್ಟೊಂದ್ ಕಡೆ ನೋಡಿದೀವಿ, ಗಣೇಶ ಪ್ರೋಗ್ರಾಮ್ ಅಂದ್ರೆ 2 ನಿಮಿಷ ಸ್ಟೇಜ್ ಮೇಲೆ ಹತ್ತುತ್ತಾರೆ, ಓಡೋಗ್ತಾರೆ. ಒಂದು ವ್ಯವಸ್ಥಿತವಾಗಿ ನಡ್ಸ್ಕೊಳ್ಳೋಣಪ್ಪ ಅಂತ ನಮ್ಮ ಟೀಮ್ ನೆಲ್ಲ ಕೇಳ್ಕೊಂಡ್ವಿ. ಅವರೆಲ್ಲರೂ ತುಂಬಾ ಸಹಕಾರದಿಂದ ಇವತ್ತು ತುಂಬಾ ಚೆನ್ನಾಗಿ ನಡೀತಾ ಇದೆ. ಈ ವೇದಿಕೆ ಕಲ್ಪಿಸ್ಕೊಟ್ಟಂತಹ ಇವ್ರಿಗೆ ನಮ್ಗೆ ತುಂಬಾ ಹೃದಯದ ಧನ್ಯವಾದ.
ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇರ್ತಕ್ಕಂಥ ಬಾಲಗಣಪತಿ ಯುವಕ ಸಂಘದ ಸದಸ್ಯರುಗಳಿಗೆ, ಅಧ್ಯಕ್ಷರಾದಂಥ ಸೂರ್ಯ ಅವರಿಗೆ ಎಲ್ಲರಿಗೂ ನಮ್ಮ ಕೃತಜ್ಞತೆಗಳು.
ಹೌದು, ಈ ಕಾರ್ಯಕ್ರಮ ಮಾಡಿದ ಬಾಲಗಣಪತಿ ಯುವಕರ ಸಮಿತಿಗೆ ಅಭಿನಂದನೆಗಳನ್ನ ನಾವು ಸಲ್ಲಿಸಲೇಬೇಕಾಗಿದೆ. ಬಂಧುಗಳೇ, ಆ ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ನಷ್ಟು ಜನಕ್ಕೆ ಈ ವಿಚಾರ ತಿಳಿಸೋದಕ್ಕೆ ವಿಡಿಯೋ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದ ನಿಮಗೆಲ್ಲ ಕೂಡ ಧನ್ಯವಾದಗಳು.